ತಮ್ಮಿಷ್ಟದಂತೆ ಮೆರವಣಿಗೆ ಮಾಡುತ್ತಿದ್ದ ಆರ್ಎಸ್ಎಸ್ಸಿಗರು ಮೊತ್ತ ಮೊದಲ ಬಾರಿಗೆ ಚಿತ್ತಾಪುರದಲ್ಲಿ ಕಾನೂನು ರೀತಿಯ ಹೆಜ್ಜೆ ಹಾಕಿದ್ದಾರೆ. ರಾಜಕೀಯದಲ್ಲಿ ಈಡುಗೊಳ್ಳುವುದಿಲ್ಲ ಎಂದು ಆರ್ಎಸ್ಎಸ್ 1948ರಲ್ಲಿ ಪ್ರಧಾನಿ ನೆಹರು ಅವರಿಗೆ ಕ್ಷಮಾಪಣಾ ಪತ್ರ ಬರೆದುಕೊಟ್ಟಿತ್ತು. ಈಗ ಅದು ಲೋಕದ ಅತಿ ಕೆಟ್ಟ ಬೆಂಗಡೆ ರಾಜಕೀಯ ಸಂಸ್ಥೆ ಎನಿಸಿದೆ. ಎರಡನೆಯ ಮಹಾಯುದ್ಧ ಆರಂಭವಾದ ಕೂಡಲೇ ಆರ್ಎಸ್ಎಸ್ನವರು ಬಾಬರಿ ಮಸೀದಿಯಲ್ಲಿ ರಾಮನ ಮೂರ್ತಿ ಇಡಲು ಹೋಗಿದ್ರು. ಬ್ರಿಟಿಷರು ಲಾಠಿ ಬೀಸಿದಾಗ ಓಡಿ ಬಂದಿದ್ರು. ಸ್ವಾತಂತ್ರ್ಯ ಸಿಕ್ಕ ಮರುದಿನವೇ ಬಾಬ್ರಿ ಮಸೀದಿಯಲ್ಲಿ ರಾಮನ ಮೂರ್ತಿ ಇಟ್ಟು ಬಂದರು. ಆರ್ಎಸ್ಎಸ್ ವೀರ ಸಾಹಸ ಈ ಮಾದರಿಯದ್ದು. ರಾಜಕೀಯವನ್ನು ಧರ್ಮದ ರಾಡಿ ಮಾಡಿರುವುದು ಜನರು ನಿರುದ್ಯೋಗ, ಸಾಲ, ಜಾತೀಯತೆ, ಮೇಲ್ಜಾತಿ ಆಳ್ವಿಕೆ ಮರೆತು ಮೌಢ್ಯ ಮೌಲ್ಯದಲ್ಲಿ ಈಜಾಡುವಂತೆ ಮಾಡಿರುವುದು ಆರ್ಎಸ್ಎಸ್ನ ಅತಿ ದೊಡ್ಡ ಸಾಧನೆಯಾಗಿದೆ.